ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ನೆಚ್ಚಿನ yathish kannadiga. ಬೆಳಗಿನ ಶುಭೋದಯ ಎಲ್ಲರಿಗೂ. ಇವತ್ತು ಒಂದು ಸ್ಪೇರ್ ಡ್ಯೂಟಿ ಬಂದಿದೆ, ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಬಿಸಿಲು ಮಳೆ ಅನ್ನಂಗಿಲ್ಲ, ಹೋಗ್ತಾ ಇರಬೇಕು ಗಾಯ್ಸ್. ಬೆಳಗ್ಗೆನೆ ಸಿಕ್ಕಾಪಟ್ಟೆ ಚಳಿ, ಹೋಗ್ತಾ ಇದ್ದೀನಿ. ಫುಲ್ಲು ಖಾಲಿ ರೋಡು, ಹೋಗ್ತಾ ಇದ್ದೀನಿ ಗಾಯ್ಸ್. ಗಾಯ್ಸ್ ಗಾಯ್ಸ್ ಇವಾಗ ನಮ್ಮ ಗಾಡೀಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕಿಸ್ಬೇಕು. ಈಗ ಪೆಟ್ರೋಲ್ ಬಂಕ್ಗೆ ಬರ್ತಾ ಇದ್ದೀನಿ ನೋಡಿ, ಇದೇ ಪೆಟ್ರೋಲ್ ಬಂಕು, ಹಾಕಿಸ್ತಾ ಇದ್ದೀನಿ ಗೈಸ್. ಫೋನ್ ಪೇ ಯಾಕೋ ವರ್ಕ್ ಆಯ್ತಲ್ಲ, ಅಲ್ಲಿ ಪೆಟ್ರೋಲ್ ಹಾಕಿಸ್ತಕ್ಕ ಹೋದಾಗಲೂ ಫೋನ್ ಪೇ ವರ್ಕ್ ಆಗಲಿಲ್ಲ. ಅದಕ್ಕೆ ಈಗ ಎ ಟಿ ಎಮ್ಗೆ ಬಂದು ಒಂದು ಖರ್ಚಿಗೆ ಅಂತ ಒಂದು five hundred rupee A T ಎಮಲ್ಲಿ ಎಳ್ಕೊಂಡು ಈಗ ತಿರ್ಗಾ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೊರಡ್ಬೇಕೀಗ. ಗಾಯ್ಸ್, ಯಾರ್ಯಾರು ಬೆಂಗಳೂರು ಯೂನಿವರ್ಸಿಟಿ ನೋಡ್ಕೊಂಡಿಲ್ವ ನೋಡ್ಬಿಡಿ, ಇದೇ ಬೆಂಗಳೂರು ಯೂನಿವರ್ಸಿಟಿ ನೋಡಿ ಗಾಯ್ಸ್, ಇದೇ ಬೆಂಗಳೂರು ಯೂನಿವರ್ಸಿಟಿ. ಯಾರ್ಯಾರು ನೋಡ್ಕೊಂಡಿಲ್ವೋ ನೋಡ್ಕೊಬಿಡಿ. ಯೂನಿವರ್ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ, Bengaluru university campus. Guys, ಯಾಕೋ ಸಿಕ್ಕಾಪಟ್ಟೆ ತುಂಬ ಹೊಟ್ಟೆ ಹಸಿತೈತೆ. ಇನ್ನೊಂದು ಒಂದು ಕಿಲೋಮೀಟ್ರ್ ಐತೆ ಲೊಕೇಶನ್ನು ಕಸ್ಟಮರ್ದು. ಅದಕ್ಕೋಸ್ಕರ ತಿಂಡಿ ತಿಂದ್ಬಿಟ್ಟೆ ಹೊರ್ಟೋಗೋಣ ಅಂದ್ಬಿಟ್ಟು ನಿಲ್ಲಿಸಿದ್ದೀನಿ. ಈಗ ತಿಂಡಿ ತಿಂದ್ಬಿಟ್ಟು ಹೊರಡ್ಬೇಕು. ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀನಿ ಹೋಟ್ಲಿಗೆ. ಗೈಸ್, ತಿಂಡಿ ತಿಂದಿದ್ದಾಯಿತು, ಲೊಕೇಶನ್ಗೆ ಬಂದಿದ್ದೀನಿ ಗೈಸ್. ಒಂಬತ್ತು ಗಂಟೆಗೆ ಹೇಳಿದರು, ಈಗ ಎಂಟು ಐವತ್ತ್ಮೂರು. ಇನ್ನೂ ಹತ್ತು ನಿಮಿಷ ಮುಂಚಾಗೆ ಬೇಗ ಬಂದಿದ್ದೀನಿ ಲೊಕೇಶನ್ಗೆ ಗೈಸ್. ನಾವು ಅಂದರೆ ಟೈಮು ಟೈಮು ಅಂದರೆ ನಾವು ಗೈಸ್. ಈಗ ಇಲ್ಲಿಂದ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಹೋಗಿ ಬರಬೇಕು. ಇವತ್ತಿನ ಡ್ಯೂಟಿ ಸ್ಪೇರ್ ಡ್ಯೂಟಿ ಗೈಸ್. ಅವರು ಸರ್ರು ಬಂದಿರೋರು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಫಾರ್ಮ್ ಹೌಸ್ಗೆ ಬಂದರು. ಈಗ ಫಾರ್ಮ್ ಹೌಸಲ್ಲಿದ್ವಿ. ಟೈಮ್ ಈಗ ಸುಮಾರು ಒಂದು ನಿಮಿಷ ಟೈಮ್ ಇವಾಗ ಏಳು ಎಂಟು ಹತ್ತು ಗೈಸ್. ಇವಾಗ ಅವ್ರ ಫಾರ್ಮ್ ಹೌಸಲ್ಲಿದ್ದೀನಿ. ಈಗ ಅವರು ಊಟ ಆಯಿತು, ನಂದು ಊಟ ಆಯಿತು. ಇನ್ನೊಂದು ಅರ್ಧ ಮುಕ್ಕಾಲು ಅವರ್ ಆಗ್ಬೋದು ಹೊರಡಬೇಕು. ಹೊರಟ್ರೆ ನೈಟು ಒಂದು ಹನ್ನೆರಡು ಒಂದು ಗಂಟೆ ಆಗ್ಬೋದು ಬೆಂಗ್ಳೂರಿಗೆ ಹೋಗೋಷ್ಟೊತ್ತಿಗೆ. ನಾನು ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಒಂದೂವರೆ ಆಗ್ಬೋದು ಗೈಸ್. ನೋಡಿ, ಡ್ರೈವರ್ ಜೀವನ ಎಷ್ಟು ಕಷ್ಟ ಇದೆ ಅಂದರೆ ತುಂಬ ಕಷ್ಟ ಇದೆ. ಟೈಮಿಂಗ್ಸ್ ಇರಲ್ಲ, ಊಟ ಟೈಮಿಂಗ್ಸ್ ಇರಲ್ಲ, ಊಟ ನಿದ್ದೆ ಕೆಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಡ್ರೈವರ್ ಲೈಫು. ಅಂದ್ಕೊಂಡಷ್ಟು ಸುಲಭ ಅಲ್ಲ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೊರಡಬೇಕು ಗೈಸ್. ನೋಡಿ, ನಮ್ಮ ನಾವು ಬಂದಿದ್ದೀನೆಲ್ಲ ಸರ್ರು ಅವರು ತೋಟದಲ್ಲಿ ಕಟ್ಟಿರೋ ಮನೆ ಇದು. ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ, ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಸೊಗಸಾಗಿದೆ.
ಗೈಸ್, ಡ್ಯೂಟಿ ಮುಗೀತು, ಈಗ ಮನೆಗೆ ಬಂದೆ. ಟೈಮ್ ಈಗ ಹನ್ನೆರಡೂವರೆ. ನೋಡಿ, ಡ್ರೈವರ್ ಜೀವನ ಎಷ್ಟು ಕಷ್ಟ ಐತೆ ಅಂತ. ಹನ್ನೆರಡುವರೆ, ಇನ್ನೂ ಊಟ ಮಾಡಿಲ್ಲ. ಊಟ ಮಾಡಿ ಯಾಕೋ ಈಗ ಸೊಳಿಲಿ ಗಾಡಿ ಓಡಿಸ್ಕೊ ಬಂದಿದ್ದಕ್ಕೆ ಒಂಚೂರು ಹೊಟ್ಟೆ ಹಸಿತೈತೆ. ಒಂಚೂರು ಏನೋ ತಿಂದ್ಬಿಟ್ಟು ನಿದ್ದೆ ಮಾಡೋದು. ಹನ್ನೆರಡುವರೆ, ಬೆಳಗ್ಗೆ ಬೇಗ ಎದ್ದೇಳಬೇಕು, ಡ್ಯೂಟಿಗೆ ಹೋಗ್ಬೇಕು, ಮತ್ತೆ ಡ್ಯೂಟಿ ಬೆಳಗ್ಗೆ ಹೋಗಬೇಕು. ಹಾಂ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬರ್ತೀನಿ, ನಮಸ್ತೆ.